ಎಲ್ಲರಿಗೂ ನಮಸ್ಕಾರ. ಪಾವಗಡ ತಾಲೂಕಿನ ನಿಡಗಲ್ ಹೋಬಳಿಯ ಕ್ಯಾತಗನಹಳ್ಳಿ ಬೋವಿ ಕಾಲೋನಿಯ ಅಂಗನವಾಡಿ ಕೇಂದ್ರ 2ರ ತಡೆಗೋಡೆ ಕಾಂಪೌಂಡ್ ಬುನಾದಿ ಇಲ್ಲದೆ ನಿರ್ಮಾಣ ಮಾಡಿದ್ದಾರೆಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಗ್ರಾಮಸ್ಥರಾದ ಬೇಲ್ದಾರ್ ನಾಗರಾಜಪ್ಪ ಮಾತನಾಡಿ, ಅಂಗನವಾಡಿ ಕೇಂದ್ರ ತಡೆಗೋಡೆ ನಿರ್ಮಾಣ ಮಾಡುವಾಗ ನಾವು ಅಡ್ಡ ಹೋದರೂ ಸಹ ಪೊಲೀಸ್ ಬಂದೋಬಸ್ತ್ನಿಂದ ತಡೆಗೋಡೆ ನಿರ್ಮಾಣ ಮಾಡಿದ್ದಾರೆ ಎಂದರು. 3 ದಿನದಲ್ಲಿ ತಡೆಗೋಡೆ ನಿರ್ಮಾಣ ಮಾಡಿ ಪ್ಲಾಸ್ಟಿಕ್ ಮತ್ತು ಪೇಂಟ್ ಅನ್ನು ಸಹ ಮಾಡಿರುತ್ತಾರೆ ಎಂದು ಆರೋಪಿಸಿದರು. ಅಂಗನವಾಡಿ ಕೇಂದ್ರದ ಕಾಂಪೌಂಡ್ ಆಗಿರುವುದರಿಂದ ಮುಂದಿನ ದಿನಗಳಲ್ಲಿ ಯಾವುದೇ ಅನಾಹುತ ಆದರೆ ಯಾರು ಹೊಣೆ ಎಂದು ಪ್ರಶ್ನಿಸಿದರು. ಈಗಲಾದರೂ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಾಗಲಿ ಇಲಾಖೆಯವರಾಗಲಿ ಮತ್ತೊಮ್ಮೆ ತಡೆಗೋಡೆಯನ್ನು ಪರಿಶೀಲಿಸಬೇಕೆಂದು ವಿನಂತಿ ಮಾಡಿದರು.
ಇಲ್ಲ, ಸುಮ್ಮನೆ.
ಅಲ್ಲಿ ಏನು ಬೇಸ್ ಮೆಟೀರಿಯಲ್ ಇಲ್ವಲ್ಲ?
ಇಲ್ಲ ಸರ್, ಬೇಸ್ಮಟ್ಟ ಇಲ್ಲ, ಸುಮ್ಮನೆ ಮಣ್ಣಿನ ಮೇಲೆ ಗೋಡೆ ಕಟ್ಟಿರೋದು ಅಷ್ಟೇ ಸರ್.
ಹಾಂ ಹಾಂ, ಅಷ್ಟೇ. ಎಷ್ಟು ದಿನ ಆಯ್ತು ಕಟ್ಟಿ?
ಸರ್ 3 ದಿವಸ ಆಗಿದೆ ಸರ್, 3 ದಿವಸ ಆಗಿದೆ ಸರ್.
ಹಾಂ,
ಈ ಒಂದ್ಕಲ್ಲು ಗ್ರಾಮ ಪಂಚಾಯತಿ ಮೆಂಬರ್ ಸರ್, ಹೆಸರು ಚಂದ್ರ ಅಂತ.
ಯಾರು ಅವ್ರ ಹೆಸರು? ಚಂದ್ರು ಅಂತ.
ಹೌದು
ಇಲ್ವ ನೀವು?
ಸರ್, ಮಾಡಿದ್ವಿ ಸರ್.
ಹಾಂ, ಏನಂದ್ರು ಅವರು?
ಅವರು ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಪೊಲೀಸ್ನವರು ಬಂದಿದ್ರು ಸರ್.
ಹಾಂ
ಅರಸೀಕೆರೆ ಪೊಲೀಸ್ ಸ್ಟೇಷನ್ನವರು ಪೊಲೀಸ್ ಜೀಪೆ ಬಂದಿತ್ತು ಸರ್.
ಹಾಂ, ಒಂದು ಒಂದು ಹಾಂ ಹಾಂ
ಅವರು ನೋಡಿದ್ರು ಸರ್. ಮಾಡಿದೆ ಸರ್, ಅಬ್ಜೆಕ್ಷನ್ ಮಾಡಿದ್ರು ಕೂಡ ಅವರು ಪೊಲೀಸ್ನವ್ರನ್ನ ಕರ್ಕೊಬಂದು ಪ್ರೊಟೆಕ್ಷನ್ ತಗೊಂಡು ಕಟ್ಟಿದ್ರು ಸರ್.
ಹ್ಞೂ
ಪಾಯ ಕೂಡ ಹಾಕಿಲ್ಲ, ಏನೂ ಹಾಕಿಲ್ಲ ಸರ್. ಇದು ತಮ್ಮ ಹೆಸರು ನಾಗರಾಜ್ ಅಂತ ಸರ್,
ಹಾಂ, ತಮ್ಮ ಹೆಸರು? ಹಾಂ, ಹೇಳಿ.
ಮಾಜಿ ಮೆಂಬರ್ ಸರ್, ಪಂಚಾಯತಿ ಮೆಂಬರ್.
ಮಾಜಿ ಮೆಂಬರು, ಪಂಚಾಯತಿ ಮೆಂಬರು, ನಾನು ಮಾಜಿ ಮೆಂಬರು.
ಹಾಂ ಹ್ಞೂ
ಇದು ನಾನೇ ಸರ್ ಇದು ಕಟ್ಸಿದ್ದು, ನನ್ನ ಹೆಸರಿನಾಗೆ ಇರೋದು ಇದು ಜಾಗ ಕೂಡ ನಂದೇ.
ಹೌದು. ಹ್ಞೂ
ಇದು ಬೇರೆ ತಗ ಸೈಟ್ ತಗೊಂಡು ಕಟ್ಸಿದ್ದೀನಿ ಸರ್.
ಹ್ಞೂ
ಕಟ್ಸಿದ್ರು ಕೂಡ ಬಿಲ್ ಆಗಿಲ್ಲ. ನಾನು ಬಿಲ್ ಆಗಿಲ್ಲ ಅಂತ ತಡೆದ್ರು ಕೂಡ ಪೊಲೀಸ್ನವ್ರು ಕರ್ಕೊಬಂದು ಪ್ರೊಟೆಕ್ಷನ್ ತಗೊಂಡು ಕಟ್ಟೆವ್ರು ಸರ್.
ಹ್ಞೂ
ಇದು ಪಾಯ ಹಾಕಿಲ್ಲ, ಏನೂ ಹಾಕಿಲ್ಲ ಸರ್.
ಹಲೋ,
ಇದ್ರ ಸಂಬಂಧಪಟ್ಟ ಇಲಾಖೆಯವ್ರು
ಹೌದಾ
ಏನಪ್ಪ?
ಬಂದು ಸರ್ ಇದನ್ನು ನೆಲಮಟ್ಟ ಮಾಡಬೇಕು ಅಂತಂದು ನನ್ನ ಉದ್ದೇಶ ಸರ್.
ಆ ఏమన్నా
ಸರ್? ಇವಾಗ ಕಟ್ಟಿ ಎಷ್ಟು ದಿನ ಆಯಿತು?
ಸರ್ 3 ದಿನ ಆಗಿದೆ ಸರ್,
ఈడ ఉన్నానా?
3 ದಿನನಾ?
3 ದಿನ ಸರ್.
ಈ ಕ್ಯೂರಿಂಗ್ ಗೀರಿಂಗ್ ಏನು ಮಾಡಿಲ್ವಾ?
నువ్వేడుండా?
ಏನಿಲ್ಲ ಸರ್, ಅವತ್ತೇ ಪ್ಲಾಸ್ಟಿಂಗ್ ಮಾಡಿರೋದು, ಅವತ್ತೇ ಬಣ್ಣ ಹೊಡೆದಿರೋದು ಸರ್, ಅಷ್ಟೇ ಸರ್.
ಅಷ್ಟೇ. ಯಾರು ಇದು ಕಾಂಟ್ರಾಕ್ಟ್ರು?
సరే, ఒక నిమిషం
ಚಂದ್ರ ಅಂತ ಸರ್,
ಚಂದ್ರು ಅಂತ.
నిలిచేస్తాను. ఒక రెండే ఒక నిమిషం.
ಚಂದ್ರು ಅಂತ ಗ್ರಾಮ ಪಂಚಾಯತಿ ಮೆಂಬರ್, ಹಾಲಿ ಮೆಂಬರ್. ಇದು ನೋಡಿ ಸರ್, ಈ ಥರ ಐತೆ.
ಹ್ಞೂ.
ಇದು ಸಂಬಂಧಪಟ್ಟ ಇಲಾಖೆಯವರು, ಗ್ರಾಮ ಪಂಚಾಯತ್ ಬಂದು ಇದನ್ನ ಪರಿಶೀಲನೆ ಮಾಡಿ ಇದನ್ನು ನೆಲಮಟ್ಟ ಮಾಡ್ಬೇಕಂತ ನಾನು ಕೋರ್ತೀನಿ.
ಹೇಳಿ ಸರ್.
ಸರ್, ಹನುಮಂತರಾಯಪ್ಪ ಸರ್.
ಹಾಂ, ಏನು ಹೇಳಿ.
ಈ ಥರ ಕಳಪೆ ಕಾಮಗಾರಿ ಆದರೆ ಈಗ ತಹಸೀಲ್ದಾರು ಯಾರ ಬಂದು ಇದನ್ನು ಈ ಕಾಮಗಾರಿಗೆ ಬಿಲ್ಲು ಅಡೆತಡೆ ಮಾಡೋಕ್ಕೆ ಒಂದು ಇದು ಮಾಡೋಕೆ ಹೇಳಿ ಸರ್.
ಹ್ಞೂ. ಅಲ್ಲ ಸರ್.
ಮಾಡ್ಬೇಕಾ ಸರ್?
ಅಲ್ಲ.
ನಮ್ಮ ಅಣ್ಣಾರು ಅವರು ಇದ್ದಾರೆ ಸರ್.
ಹಾಂ.
ನಾವಿದ್ವಿ ಸರ್, ಅಡೆತಡೆ ಮಾಡಿದ್ವಿ ಸರ್.
ನಾವು ಹಾಂ
ಹಾಂ.
ಮಾಡಿದ್ರು ಕೂಡ ಅವರು ಕೇಳ್ದಂಗೆ
ಮಾಡಿದ್ದಾರೆ ಸರ್.
ಹಾಂ.
ಹಾಂ
ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಬಂದು ಕಟ್ಟ್ಯಾವ ಸರ್.
ಹಾಂ. ಹೌದು.
ದೌರ್ಜನ್ಯ ಮೇಲೆ.
ಹ್ಞೂ, ಎಷ್ಟು ವರ್ಷ ಆಗಿದೆ ಇದಕ್ಕೆ ಸ್ಯಾಂಕ್ಷನ್?
ಸರ್, 1.5 ಲಕ್ಷ ಏನಾಗಿದೆ ಅಂತ ಸರ್.
ಇದಕ್ಕೆ ಕಾಂಪೌಂಡ್ ಗೋಡೆಗೆ ಮಾತ್ರ?
ಹೌದು ಸರ್, ಕಾಂಪೌಂಡ್ ಗೋಡೆ. ಅದು ಫೌಂಡೇಶನ್ ಹಾಕಿಲ್ಲ, ಏನೂ ಹಾಕಿಲ್ಲ ಸರ್.
ಹಾಂ.
ಇದು ಊರಲ್ಲಿ ದೌರ್ಜನ್ಯ ಮಾಡ್ತಾ ಇದ್ದಾರೆ ಸರ್.
ಹಾಂ.
ಇಲ್ಲಿ ಹಾಲ್ ಡೈರಿ ಇದ್ದರೆ ಹಾಲ್ ಡೈರಿ ಬೀಗ ಹಾಕ್ಯಾರ ಸರ್.
ಹಾಂ ಸರ್, ಆಲ್ ಡೈರಿ ಬೀಗ ಹಾಕಿದ್ರು ಸರ್.
ಬೇರೆ ಮನೆಯಲ್ಲಿ ಹಾಲ್ ಡೈರಿ ನಡೆಸ್ತಾ ಇದ್ರೆ
ನಾವು ಆಲ್ ಡೈರಿ ಅಧ್ಯಕ್ಷ ಸರ್.
ಹ್ಞೂ.
ಹಾಲ್ ಡೈರಿಗೆ ಬೀಗ ಹಾಕ್ಯಾರ ಸರ್ ಬಂದು.
ಆಲ್ ಡೈರಿ ಬೀಗ ಹಾಕಿದ್ದಾರೆ ಸರ್.
ಹಾಂ.
ಅವರು ಮನೆ ಹತ್ರ ಇಟ್ಕೊಂಡು ಹಾಲ್ ಡೈರಿ ಮಾಡ್ತಾ ಇದ್ದಾರೆ ಸರ್.
ಹಾಂ, ಹೇಳ್ತಾ ಸರ್.
ಹಾಂ ಹಾಂ.
ಇಷ್ಟು ದೌರ್ಜನ್ಯ ಮಾಡ್ತಾ ಇದ್ದಾರೆ ಸರ್ ಇವರು. ಇದು ನ್ಯಾಯ ಅನ್ಯಾಯ ಇಲ್ಲ ಸರ್ ಇಲ್ಲಿ. ಹಂಗೆ ಮಾಡ್ತಾ ಇದ್ದಾರೆ
ಹೌದು. ಸರಿ ನೀವು.
ಸರ್. ಕಾಂಟ್ರಾಕ್ಟ್ ಮೇಲೆ ಏನು ಆರೋಪ ಮಾಡೋಕ್ಕೇನು ಇದೆ? ಈ ಸಂಬಂಧಪಟ್ಟ ಇಲಾಖೆಯವ್ರು ಬಂದು ಅವರು ಏನು ಕ್ರಮ ತಗೊಂತಾರೋ ಅದು ತಗೊಂಬಲಿ ಸರ್.
ಹ್ಞೂ.
ಈ ಸಂಬಂಧಪಟ್ಟ ಇಲಾಖೆಯವ್ರು ಬಂದು ಅವರು ಏನು ಕ್ರಮ ತಗೊಂತಾರೋ ಅದು ತಗೊಂಬಲಿ ಸರ್.
ಹ್ಞೂ, ನೀವು ಏನು PDOಗೆ ಆಗ್ಬೋದು, ಏನನ್ನು ಕೊಟ್ಟಿದ್ದಾರೆ?
ಅರ್ಜಿ ಕೊಟ್ಟಿಲ್ಲ ಸರ್.
ಹಾಂ.
ಅರ್ಜಿ ಕೊಡ್ತೀನಿ, ಕಂಪ್ಲೇಂಟು ಕೊಡ್ತೀನಿ ಪೊಲೀಸ್ ಸ್ಟೇಷನಲ್ಲಿ.
ಹಾಂ. ಹ್ಞೂ.
ಅದೇನು ಕ್ರಮ ತಗೊಂತಾರೋ ತಗೊಂಬಲಿ ಸರ್.
ಏನೋ PDO ಹತ್ರ ಹೋಗ್ಬಿಟ್ಟು ಏನೋ ಹಿಂಗಾಗಿದೆ ಅಂತ ಏನೋ ಹೇಳಿದಾರೆ ನೀವು?
ಸರ್, ಹೇಳಿಲ್ಲ ಸರ್.
ಹ್ಞೂ.
PDO ಪಂಚಾಯತಿನೇ ಅವರು ಸಹ, ರೂಲಿಂಗ್ ಪಾರ್ಟಿ ಅವ್ರದ್ದು, MLA ಅವ್ರದ್ದು.
ಹಾಂ. ಹಾಂ.
ಏನು ಹೇಳಿದ್ರು ಕೇಳಲ್ಲ ಸರ್.
ಹಾಂ ಹಾಂ.
ಹಲೋ ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ನ್ಯೂಸ್ ಚಾನೆಲ್ ಹೆಸರು MS media news. ನಮ್ಮ ಚಾನೆಲ್ನಲ್ಲಿ ಪ್ರತಿದಿನ, ಪ್ರತಿ ಗಂಟೆ, ಪ್ರತಿ ಕ್ಷಣದ ಸುದ್ದಿಯನ್ನು ಅಪ್ಲೋಡ್ ಮಾಡಲಾಗುತ್ತದೆ. ಹೊಸದಾಗಿ ನಮ್ಮ ಚಾನೆಲ್ ಅನ್ನು ವೀಕ್ಷಿಸುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ರತಿದಿನ ಹೊಸ ಹೊಸ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ತಪ್ಪದೆ ವೀಕ್ಷಿಸಿ.